Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಭಾನುವಾರ ಮಾಡಿಕೊಳ್ಳುವ ಒಂದು ಸರಳ ವಿಧಾನದಲ್ಲಿ ಪರಿಹಾರನ ತಿಳಿಸ್ತಾ ಇದ್ದೀನಿ. ಸುಮಾರು ಜನ ಭಾನುವಾರ ಅಂದ್ರೇ ವೀಕೆಂಡ್ ಆಗಿರುತ್ತೆ, ನಮಗೆ ಒಂದು ರೆಸ್ಟ್ ಅನ್ನೋದು ಇರಬೇಕು. ಅಂದರೆ ವಾರ ಪೂರ್ತಿ ನಾವು ಕೆಲಸಗಳಿಗೆ ಹೋಗ್ತಾ ಇದ್ದೀವಿ, ದುಡಿತಾ ಇದ್ದೀವಿ, ಮನೆಯಲ್ಲಿ ರೆಸ್ಟ್ ಮಾಡಬೇಕು ಅಂತಂದ್ಬಿಟ್ಟು ಸಾಕಷ್ಟು ಜನ ಅಂದ್ಕೊಳ್ತಾ ಇರ್ತಾರೆ. ಆ ದಿನ ಸಮಯ ಕೂಡ ನಮಗೆ ಒಂಥರ ಹೋಗೋದು ಕೂಡ ಗೊತ್ತಾಗೋದಿಲ್ಲ. ತುಂಬ ನಿಧಾನವಾಗಿ ನಾವು ಕೆಲಸಗಳನ್ನ ಶಾರ್ಪಾಗಿ ಮಾಡ್ಕೊಳ್ಳದೆ ಆ ದಿನ ಮಾತ್ರ ತುಂಬ ಸ್ಲೋ ಆಗಿರ್ತೀವಿ. ಆದರೆ ನೀವು ಯಾವ ಥರನಾದರೂ ಇರಿ, ಅದು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗದೆ ಈ ದಿನ ತಿಳಿಸುವಂಥ ಒಂದು ಪರಿಹಾರನ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸುಮಾರು ಜನ ಇದನ್ನು ಏನಕ್ಕೆ ಕೇಳಿದೆ ಅಂದರೆ, ಭಾನುವಾರ ಮಾಡಿಕೊಳ್ಳುವ ಪರಿಹಾರಕ್ಕೆ ನಮಗೆ ಒಂದು ಸಮಯಾವಕಾಶ ಅನ್ನೋದು ಇರಬೇಕಲ್ವಾ ಅಂತ ಅಂದ್ಬಿಟ್ಟು, ಅದಕ್ಕೋಸ್ಕರ ಇದನ್ನು ಮಾಡ್ಕೊಳ್ಳೋದಕ್ಕೆ ನಿಮಗೆ ತುಂಬ ಚೆನ್ನಾಗಿರುವಂಥ ಒಂದು ಸಮಯನೂ ಕೂಡ ತಿಳಿಸ್ತಾ ಇದ್ದೀನಿ. ಭಾನುವಾರ ಸಾಕಷ್ಟು ಜನ ನಾನ್ ವೆಜ್ ಎಲ್ಲ ತಿನ್ನೋರು ಕೂಡ ಇರ್ತಾರೆ. ಆ ಥರ ಇರುವಂಥವರು ಕೂಡ ನಿಮಗೆ ನೋಡಿಕೊಂಡು ಮಾಡ್ಕೊಳ್ಬಹುದು ಈ ಪರಿಹಾರವನ್ನು ಸ್ನೇಹಿತರೆ. ಈ ದಿನ ತಿಳಿಸುವಂಥ ಒಂದು ಅದ್ಭುತವಾದ ಪರಿಹಾರ ಬಂದು ತಾಮ್ರದ ಚೊಂಬಲ್ಲಿ ಸುಮಾರು ಎಲ್ಲರ ಮನೆಯಲ್ಲೂ ದೇವ್ರ ಮನೆಗೆ ಅಂತ ನಾವು ತಗೊಂಡೇ ಇರ್ತೀವಿ. ಚಿಕ್ಕ ಚೊಂಬಾದರೂ ಪರವಾಗಿಲ್ಲ, ಆ ಚೊಂಬಲ್ಲಿ, ಯಾಕಂದರೆ ಭಾನುವಾರ ಅನ್ನೋದು ತುಂಬ ಒಳ್ಳೆಯ ದಿನ. ಆ ದಿನಗಳಲ್ಲಿ ಏನೇ ಒಂದು ಕೆಲಸ ನೀವು ಪ್ರಾರಂಭ ಮಾಡಿದ್ರೂ ಈ ಸಮಸ್ಯೆಗಳಿಗೆ ಈ ಪರಿಹಾರವನ್ನು ನಾವು ಮಾಡ್ತಾ ಇದ್ದೀವಿ ಅಂತ ಮನಸ್ಸಿಟ್ಟು ಮಾಡಿಕೊಂಡಾಗ ಬೇಗ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ವಿಶೇಷವಾದ ಒಂದು ದಿನ ಸ್ನೇಹಿತರೆ, ರವಿವಾರ ಅಂತ ಹೇಳ್ತೀವಿ. ಆ ದಿನ ಎಷ್ಟೋ ಜನಕ್ಕೆ ಮದುವೆ ಆಗದೆ ಇರುವಂಥವರು, ದಂಪತಿಗಳು, ಹಾಗೆ ಮಕ್ಕಳಾಗದೇ ಇರುವಂಥವರು, ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಇದೆ ಅಂತ ಹೇಳುವಂಥವರು ಕೂಡ ಪ್ರತಿನಿತ್ಯ ಮಾಡ್ಕೊಳ್ಳದೆ ಇದ್ದರೂ ಕೂಡ ರವಿವಾರ ಮಾತ್ರ ಸೂರ್ಯ ದೇವರಿಗೆ ಆರ್ಘ್ಯ ಬಿಡುವಂಥ ಕೆಲಸವನ್ನು ಮಾಡಿ. ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದರೆ ಅವ್ರ ಕೈಯಲ್ಲಿ ತಪ್ಪಿಸದೆ ಈ ಕೆಲಸವನ್ನು ನೀವು ಮಾಡಿಸ್ತಾ ಬನ್ನಿ. ನಿಮಗೇನಾದರೂ ಆ ನಿಂತಿರುವ ಕೆಲಸಗಳು ಆಗಬೇಕು, ವರ್ಷಗಳ ಪೂರ್ತಿ ಏನೂ ಆಗ್ತಾಯಿಲ್ಲ ಅಂತ ಹೇಳುವಂಥವರು ಕೂಡ ಅದರಲ್ಲಿ ಕಪ್ಪು ಮೆಣಸನ್ನು ನೀವು ಒಂದು 5 ಹಾಕಿಬಿಟ್ಟು ಆರ್ಘ್ಯ ಕೂಡ ಬಿಡಬಹುದು ಸ್ನೇಹಿತರೆ. ಈ ಥರ ನಾವು ಪ್ರತಿನಿತ್ಯ ಮಾಡೋದು ಕೂಡ ತುಂಬ ಒಳ್ಳೆಯದಾಗುತ್ತೆ. ಪ್ರತಿನಿತ್ಯ ಕೆಲವೊಬ್ಬರು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಬೆಳಗ್ಗೆನೇ ಅರ್ಲಿ ಮಾರ್ನಿಂಗೇ ನಾವು ಕೆಲಸಕ್ಕೆ ಹೋಗ್ಬಿಡ್ತೀವಿ ಅಂತ ಕೂಡ ಸಾಕಷ್ಟು ಜನ ಹೇಳ್ತೀರಾ. ಅದಕ್ಕೋಸ್ಕರ ಭಾನುವಾರಗಳ ಸಮಯದಲ್ಲಾದರೂ ನೀವು ಒಂದು ದಿನ ಮಾಡಿಕೊಂಡು ನೋಡಿ.
ವಾರದಲ್ಲಿ ಒಂದು ದಿನ. ಆಗ ಎಷ್ಟೊಂದು ಬದಲಾವಣೆ ಆಗುತ್ತೆ ಅಂತ. ಸಾಕಷ್ಟು ಸ್ನೇಹಿತರೆ, ನಾವು ಮಾಡಿಕೊಳ್ಳುವ ಪರಿಹಾರಗಳು ನಮ್ಮ ಕೈ ನಿಜವಾಗ್ಲೂ ಹಿಡಿಯುತ್ತೆ. ಇದನ್ನು ಮಾಡ್ಕೊಂಡು ನೋಡಿ. ನಮಗೆ ಬೇಕಾಗಿರುವಂಥದ್ದು ಒಂದು ತಾಮ್ರದ ಚೊಂಬು ಬೇಕು. ಅದರಲ್ಲಿ ನಾವು ಶುದ್ಧವಾದ ನೀರನ್ನು ತುಂಬಿಸ್ಕೊಳ್ಬೇಕು. ಲಕ್ಷ್ಮೀದೇವಿಯ ಸಂಕೇತ ತಾಮ್ರದ ಚೊಂಬು ಅಂದರೆ ಅದು ಆರೋಗ್ಯ ದೃಷ್ಟಿಯಲ್ಲೂ ಕೂಡ ಬಹಳ ಒಳ್ಳೆಯದು. ಅದಕ್ಕೋಸ್ಕರ ಈ ಸುಮಾರು ಜನರ ಮನೆಯ ಮುಂದೆ ಹೊಸ್ತಿಲ ಬಳಿ ತುಂಬ ಪುಟ್ಟದಾಗಿರುವಂಥ ಒಂದು ತಾಮ್ರದ ಚೊಂಬನ್ನು ಇಟ್ಟು ಅದರ ತುಂಬ ನೀರನ್ನು ತುಂಬಿಸಿ ಸದಾಕಾಲ ಅದರಲ್ಲಿ ಹೂವೊಂದನ್ನು ಹಾಕಿ ಇಟ್ಟಿರ್ತಾರೆ. ಯಾಕಂದರೆ ಆ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಸಿರಿ ಸಂಪತ್ತು ಅಷ್ಟೈಶ್ವರ್ಯ ತುಂಬಿ ಇರಬೇಕು ಅಂತಂದ್ಬಿಟ್ಟು ಅದು ಸಂಕೇತ. ಆ ಥರ ಕೂಡ ಮಾಡ್ಕೊಳ್ತಾರೆ. ಆದರೆ ಎಲ್ರಿಗೂ ಪ್ರತಿನಿತ್ಯ ಆ ಥರ ಇಟ್ಟು ಮಾಡ್ಕೊಳ್ಳೋದಕ್ಕೆ ಮರ್ತು ಬಿಡ್ತಾರೆ, ಮತ್ತು ಇನ್ನೇನೋ ಒಂದು ರೀಸನ್ಗಳನ್ನ ಹೇಳ್ತಾರೆ, ಆ ಥರ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅದೇ ಥರನೇ ನಮಗೂ ಕೂಡ ನಮ್ಮ ಒಂದು ಮನಸ್ಸಿನ ಇಚ್ಛೆಗಳನ್ನ ನೆರವೇರಿಸ್ಕೊಳ್ಳೋದಕ್ಕೆ ಸದಾಕಾಲ ಮನೆಯಲ್ಲಿ ಖುಷಿಯಿಂದ ಇರಬೇಕು, ಸಂತೃಪ್ತಿಯಿಂದ ನಮ್ಮ ಜೀವನ ನಡಿಬೇಕು, ಆರೋಗ್ಯ ಆಯುಷು ಸಂಪತ್ತು ಎಲ್ಲ ಕೊಟ್ಟು ಆ ತಾಯಿ ಕಾಪಾಡಬೇಕು ಅನ್ನೋದಕ್ಕೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನೀರು ತುಂಬಿಸ್ಕೊಂಡು ನೋಡಿ, ಸ್ವಲ್ಪ ನಮಗೆ ಅರಿಶಿಣ, ಮನೆಯಲ್ಲಿರುವಂಥ ಸಾಸಿವೆ ಹಾಗೂ ಕಲ್ಲುಪ್ಪು ಬೇಕಾಗುತ್ತೆ. ಆಮೇಲೆ ನೀವು ಏನಾದರೂ ನಿಮ್ಮ ಮನೆಯ ಹತ್ತಿರ ಪೂಜೆಗೆ ಮಾಡುವಂಥ ತುಳಸಿ ಇರುತ್ತಲ್ವ, ಅದನ್ನು ಬಿಟ್ಟು ಬೇರೆ ತುಳಸಿ ಏನಾದರೂ ಇದ್ದರೆ ಅದರಲ್ಲಿ ಹೆಣ್ಮಕ್ಳು ಕಿತ್ಕೊಳ್ಳೋದಕ್ಕೆ ಹೋಗಬೇಡಿ. ಬೇರೆ ಯಾರಾದರೂ ಗಂಡು ಮಕ್ಕಳಿದ್ದರೆ ನೀವು ಅವ್ರ ಕೈಯಲ್ಲಿ ಸ್ವಲ್ಪ ಎಲೆಯನ್ನು ತೆಗೆಸ್ಕೊಂಡು ಅದರಲ್ಲಿ ಹಾಕಿ. ಪೂಜೆ ಮಾಡುವಂಥ ಗಿಡವನ್ನು ಮುಟ್ಟೋದಕ್ಕೆ ಹೋಗಬೇಡಿ. ಅದನ್ನು ಬಿಟ್ಟು ಬೇರೆ ಗಿಡ ಇದ್ದರೆ, ಇಲ್ಲ ಅಂದರೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಇನ್ನು ಅದನ್ನು ಸ್ಕಿಪ್ ಮಾಡಿ ಇನ್ನು ಮಿಕ್ಕಿದ ವಸ್ತುಗಳನ್ನು ನೀವು ಅದರೊಳಗಡೆ ಹಾಕಿಬಿಟ್ಟು ನಿಮ್ಮ ಕೈಯಲ್ಲಿ ಇಟ್ಕೊಂಡು ನಿಮ್ಗೆ ಏನು ಸಮಸ್ಯೆ ಇರುತ್ತೆ ನೋಡಿ ಸ್ನೇಹಿತರೆ, ಆ ಸಮಸ್ಯೆಗಳು. ಏಕೆಂದರೆ ನಮಗೆ ಪಂಚಭೂತಗಳಲ್ಲಿ ಒಂದಾಗಿರುವಂಥದ್ದು ನೀರು. ಆ ನೀರನ್ನು ನಾವು ಯಾವಾಗಲೂ ಅಷ್ಟೇ ಕೈಯಲ್ಲಿ ಇಟ್ಕೊಂಡು ಏನೇ ಸಂಕಲ್ಪ ಮಾಡಿಕೊಂಡ್ರೂ ಕೂಡ ಆ ಕಾರ್ಯ ನಿರ್ವಿಘ್ನವಾಗಿ ನೆರವೇರುತ್ತೆ. ಅಷ್ಟು ಶಕ್ತಿ ಇರುತ್ತೆ ನೀರಿಗೆ. ಅದಕ್ಕೋಸ್ಕರನೇ ಯಾವಾಗಲೂ ಅಷ್ಟೇ ನೀರನ್ನು ನಮ್ಮ ಕೈಯಲ್ಲಿ ಇಟ್ಕೊಂಡಾಗ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು ಅಂತ ಹೇಳುವಂಥದ್ದು. ಅದರೊಳಗಡೆ ಇನ್ನು ಅರಿಶಿಣ ಅನ್ನೋದು ಮಂಗಳಕರವಾಗಿರುವಂಥದ್ದು, ಲಕ್ಷ್ಮೀದೇವಿಗೆ ಪ್ರಿಯಕರವಾದ ವಸ್ತು. ಇನ್ನು ಸಾಸಿವೆ ಅಂತ ಹೇಳ್ತೀವಿ, ನಮ್ಮ ಮನೆಯಲ್ಲಿರುವ ಕೆಟ್ಟ ದೃಷ್ಟಿಯನ್ನು ತೆಗೆದು, ಈ ನಕಾರಾತ್ಮಕ ಶಕ್ತಿಗಳನ್ನು ತೆಗೆದು ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಯುವಂಥ ಶಕ್ತಿ ತುಂಬಿರುವಂಥ ಸಾಸಿವೆ. ಆ ಸಾಸಿವೆಯನ್ನು ಸ್ವಲ್ಪ ತಗೊಳ್ಳಿ. ಆಮೇಲೆ ಕಲ್ಲುಪ್ಪು ಅನ್ನೋದು ಎಷ್ಟು ಶಕ್ತಿದಾಯಕವಾಗಿರುತ್ತೆ. ಸಮುದ್ರದಲ್ಲಿ ಹುಟ್ಟಿರುವಂಥ ಲಕ್ಷ್ಮೀ ದೇವಿಗೆ ಪ್ರಿಯಕರವಾದ ಕಲ್ಲುಪ್ಪು. ಆ ಕಲ್ಲುಪ್ಪಿನ ಪರಿಹಾರ ಯಾರೇ ಮಾಡಿಕೊಳ್ಳಿ, ನಿಮಿಷಗಳಲ್ಲಿ ನಮಗೆ ಅದರಿಂದ ರಿಸಲ್ಟ್ ಅನ್ನೋದು ತಂದುಕೊಡುವಂಥ ಶಕ್ತಿ ಕಲ್ಲುಪ್ಪಿಗಿದೆ. ಅದಕ್ಕೋಸ್ಕರ ಇಷ್ಟನ್ನು ನೀವು ಆ ತಾಮ್ರದ ಚೊಂಬಲ್ಲಿ ಆ ನೀರಲ್ಲಿ ಹಾಕಿಬಿಟ್ಟು ನಿಮ್ಮ ಮನೆಯಲ್ಲಿ ಎಂಟ್ರೆನ್ಸ್ ಬಾಗಿಲಿರುತ್ತಲ್ವ, ಮನೆಯ ಒಳಗೆ, ಮನೆಯ ಹೊರಗೆ ಮಾತ್ರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಮನೆಯ ಒಳಗೇನೆ ಬಾಗ್ಲತ್ರ ನಿಮ್ಮ ಬಲಗಡೆ ಇಟ್ಬಿಡಿ. ಆ ಥರ ಇಟ್ಬಿಟ್ಟು ನೀವು ಇದನ್ನು ಏನು ಮಾಡಬೇಕು, ಯಾವ ಸಮಯಕ್ಕೆ ಮಾಡ್ಕೊಳ್ಬೇಕು? ಬೆಳಗ್ಗೆ ಆದರೆ ನೀವು ಬೆಳಗ್ಗೆಯಿಂದ ಒಂದು 7-8 ಗಂಟೆಗೆ ಏನಾದರೂ ಮಾಡಿಕೊಂಡ್ರೆ 12 ಗಂಟೆ 1 ಗಂಟೆಗೆ ನೀವು ಅದನ್ನು ತೆಗಿಬಹುದು. ಇಲ್ಲ ಆ ಥರ ಲೇಟ್ ಆಗುತ್ತೆ ನಮಗೆ ಅನ್ನೋದಾದರೆ ನೀವು ಆರಾಮಾಗಿ ಸಂಜೆ 6 ಗಂಟೆಗೆ ಮಾಡಿಕೊಂಡ್ರೂ ಕೂಡ ನಡೆಯುತ್ತೆ. ಇದನ್ನು ಮಾಡಿಕೊಂಡು ರಾತ್ರಿ ಪೂರ ನಿಮ್ಮ ಮನೆಯಲ್ಲೇ ಇಡಬಹುದು. ರಾತ್ರಿ ಪೂರ ಇಟ್ಟು ಮಾರನೇ ದಿನ ಅದನ್ನು ತಗೊಂಡೋಗಿ ಎಲ್ಲಾದರೂ ನಿಮ್ಮ ಮನೆಗಳ ಮುಂದೆಯೇ ಪಾಟ್ಸ್ ಆ ಥರ ಯಾವುದಾದ್ರೂ ಇದ್ರೂ, ಇಲ್ಲಾಂದರೆ ಸ್ವಲ್ಪ ನೋಡಿ ನೆನ್ಪಿಟ್ಕೊಳ್ಳಿ, ಪಾಟ್ಗಳು ಅಂದರೆ ಈ ಕಲ್ಲುಪ್ಪನ್ನು ಹಾಕಿರ್ತೀವಿ, ಆ ಗಿಡಗಳಿಗೆಲ್ಲ ಹಾಕೋದಕ್ಕೆ ಹೋಗಬೇಡಿ. ಇನ್ನು ಸ್ವಲ್ಪ ದೂರದಲ್ಲಿ ನಿಮಗೆ ಅದನ್ನು ಚೆಲ್ಲಿದ್ರೂ ಕೂಡ ಏನೂ ಆಗೋದಿಲ್ಲ, ಅಲ್ಲಿ ಯಾರೂ ಓಡಾಡೋದು ಇಲ್ಲ ಅಂತ ನಿಮ್ಗೆ ಏನಾದರೂ ಅನಿಸಿದ್ರೆ, ಯಾಕಂದರೆ ನಿಮ್ಮ ಅಕ್ಕಪಕ್ಕದಲ್ಲಿ ನಿಮಗೆ ಗೊತ್ತಿರುತ್ತೆ ಅಂಥ ಜಾಗದಲ್ಲಿ ನೋಡಿಬಿಟ್ಟು ಅದನ್ನು ನೀವು ಚೆಲ್ಲಿ ಬಿಡಬಹುದು. ಇಂಥ ಗಿಡಗಳಿಗೆ ಹಾಕಬೇಕು ಅಂತ ಕೂಡ ಏನೂ ಇಲ್ಲ, ಎಲ್ಲಾದ್ರೂ ಅಂದರೆ ಗಿಡಗಳಿಗೆ ಹಾಕಿದ್ರೆ ಕಲ್ಲುಪ್ಪು ಅನ್ನೋದಿರುತ್ತಲ್ವ, ಗಿಡಗಳು ಬೆಳೆಯೋದಿಲ್ಲ. ಅದಕ್ಕೋಸ್ಕರ ಈ ಥರ ನೋಡಿಕೊಂಡು ನೀವು ಆರಾಮಾಗಿ ಅದನ್ನು ಚೆಲ್ಲಿ ಬಿಡಬಹುದು. ಮನೆಯ ಒಳಗೆ ಎಲ್ಲ ಚೆಲ್ಲೋದಕ್ಕೆ ಹೋಗಬೇಡಿ, ಮನೆಯ ಹೊರಗೆ ತಗೊಂಡೋಗ್ಬಿಟ್ಟು ನೀವೆಲ್ಲಾದರೂ ಚೆಲ್ಲಿಬಿಟ್ಟು ಬಂದು ಇನ್ನು ಯಥಾವತ್ತಾಗಿ ನಿಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಬಹುದು. ಇದು ಎಷ್ಟು ಶಕ್ತಿಶಾಲಿಯಾದಂಥ ಒಂದು ಪರಿಹಾರ ಅನ್ನೋದು ಮಾಡಿದಾಗ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಇಷ್ಟೇ ಈಸಿಯಾಗಿ.